ಎಲ್ಲರಿಗೂ ನಮಸ್ಕಾರ. Welcome back to Manassu Aqua and Agri Farming. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೇನು ತಿಳಿಸ್ತಾ ಇದ್ದೀನಿ ಅಂತಂದರೆ, ತುಂಬ ಜೋರು ಮಳೆ ಬಂದಾಗ ಯಾವ ರೀತಿ ಈ ಮೀನುಗಳಂತಕ್ಕಂಥದ್ದು ನಮ್ಮ ಪಾಂಡಿಂದ ಜಂಪ್ ಮಾಡಿ ಆಚೆ ಬರ್ತವೆ. ಮತ್ತು ಇಲ್ಲಿ ನೋಡಿ, ನಾನು ನನ್ನ ಪಾಂಡಲ್ಲಿ ಮೊನ್ನೆ ತುಂಬ ಜೋರು ಮಳೆ ಬಂದಾಗ ಹಿಂದಿನ ವಿಡಿಯೋದಲ್ಲಿ ನಾನು ನೈಟಲ್ಲಿ ಯಾವ ರೀತಿ ಮೀನೆಲ್ಲ ಆ ಪಾಂಡಿಂದ ಆಚೆ ಬಂದು ಅವನ್ನ ಮತ್ತೆ ತೆಗೆದು ಪಾಂಡಿಗೆ ಯಾವ ರೀತಿ ಶಿಫ್ಟ್ ಮಾಡಿದೆ. ಮತ್ತು ಅವತ್ತಿನ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಆ್ಯಕ್ಚುಲಿ ನಾನು ಒಂದು ಬೆಳಗ್ಗಿನ ಜಾವ ಒಂದು 5, 5:30ಗೆ ಬಂದು ನನ್ನ ಪಾಂಡ್ ಸುತ್ತು ಬರಬೇಕು, ಒಂದು ಸರಿ ಚೆಕ್ ಮಾಡಬೇಕು ಅಂತಿದ್ದೆ. ಬಟ್ ನೈಟೇ ರಾತ್ರಿ 11:30 12 ಗಂಟೆ ಆಗಿದ್ದರಿಂದ ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಿಲ್ಲ. ಆಲ್ಮೋಸ್ಟು 6:30 7ಗೆ ನನ್ನ ಪಾಂಡ್ ಹತ್ರ ಬಂದಾಗ ಪಾಂಡ್ ಪಕ್ಕದಲ್ಲಿ ಒಂದು ಕಾಲ್ಯವಿದೆ, ಆ ಕಾಲ್ಯವಲ್ಲಿ ನೀರು ಹರಿತಾ ಇರುತ್ತಲ್ಲ, ನೀರೆಲ್ಲ ಹರಿದು ಡ್ರೈ ಆದಾಗ ಈ ರೀತಿ ಮೀನುಗಳು ಆ ಒಂದು ಚರಂಡಿ ಅಂದರೆ ಕಾಲ್ಯವಲ್ಲಿ ಇದ್ದಾವೆ. ಇದನ್ನು ಈ ರೀತಿ ನೀವು ಮಳೆ ನಿಂತ ನಂತರ ಬಂದು ನಿಮ್ಮ ಪಾಂಡ್ ಚೆಕ್ ಮಾಡಿದ್ರೆ, ಯೂಶ್ವಲಿ ಇದು ಸಣ್ಣ ಪ್ರಮಾಣದಲ್ಲಿ ಮಳೆ ಬಂದಾಗ ಈ ರೀತಿ ಜಂಪ್ ಮಾಡಲ್ಲ, ತುಂಬ ಜೋರು ಮಳೆ ಬಂದಂಥ ಸಂದರ್ಭದಲ್ಲಿ ಈ ರೀತಿ ಜಂಪ್ ಮಾಡ್ತವೆ. ಆ ಒಂದು ಸಂದರ್ಭದಲ್ಲಿ ನೀವು ಯಾವುದೇ ಕಾರಣಕ್ಕೂ ಒಂದ್ಸರಿ ನಿಮ್ಮ ಫಿಶ್ ಪಾಂಡ್ಗೆ ಹೋಗಿ ಚೆಕ್ ಮಾಡೋದು ತುಂಬ ಒಳ್ಳೆಯದು ಅನಿಸುತ್ತೆ. ಏಕೆ ಅಂತಂದರೆ ನೋಡಿ, ಇಲ್ಲಿ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೈಟು ಒಂದು 15ರಿಂದ 20 ಮೀನು ತೆಗೆದಿದ್ದೀನಿ. ಮತ್ತು ಬೆಳಗ್ಗೆ ಬಂದು ಚೆಕ್ ಮಾಡಿ ನೋಡಿದಾಗ ಆಲ್ಮೋಸ್ಟು ನನಗೆ ಒಂದು 20ರಿಂದ 22 ಮೀನು ಸಿಕ್ಕಿದೆ. ನಾವು ಅಲ್ಲಿಗೆ 22 ಮೀನು ಪ್ಲಸ್ ನೈಟ್ ಸಿಕ್ಕಿದ್ದನ್ನು 15, 20, 35 ಮೀನು. 35 ಮೀನಿಗೆ ನಾವು ಅಮೌಂಟ್ ಕ್ಯಾಲ್ಕುಲೇಟ್ ಮಾಡಿದಾಗ it's a big amount ಆಗುತ್ತೆ. ಹಂಗಾಗಿ ನೀವು ಮೀನು ಕೃಷಿಕರು ಯಾವುದೇ ಕಾರಣಕ್ಕೂ ಈ ಥರ ಆದಾಗ ನೀವು ಒಂದ್ಸರಿ ಹೋಗಿ ಚೆಕ್ ಮಾಡಿ ನೋಡಿ, ಇಲ್ಲಿ ಎಷ್ಟೊಂದು ಮೀನುಗಳು ಸಿಗ್ತಾ ಇದೆ. ಈ ರೀತಿ ನೀವು ಅದನ್ನು ನೋಡಿ ತೆಗೆದು ಮತ್ತೆ ಪಾಂಡಿಗೆ ಬಿಟ್ಟರೆ ತುಂಬ ಒಳ್ಳೆಯದು. ಬಟ್ ನನ್ನ ಅನಿಸಿಕೆ ಪ್ರಕಾರ ಇನ್ನೂ ಒಂದು 2-3 ಮಿಸ್ ಆಗಿರೋ ಚಾನ್ಸಸ್ ಇರುತ್ತೆ ಅಂದ್ಕೊಂಡಿದ್ದೀನಿ. ನೀವು ಯಾರಾದರೂ ಈ ರೀತಿ ಒಂದು ಪ್ರಾಬ್ಲಮನ್ನು ಫೇಸ್ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ಈ ರೀತಿ ಆಗದೇ ಇರೋದಕ್ಕೆ ನಿಮಗೇನಾದರೂ ಒಂದು ಬೆಸ್ಟ್ ಸೊಲ್ಯೂಷನ್ ಗೊತ್ತಿದ್ದರೆ ಸಮೇತ ತಿಳಿಸಿ. ಇಲ್ಲಿ ನಾನು ಬೆಸ್ಟ್ ಸೊಲ್ಯೂಷನ್ ಏನು ಅಂತಂದರೆ, ಸೈಡ್ ನೆಟ್ಟು ನಂದು ಕಿತ್ತೋಗಿ ಬಿದ್ದೋಗಿರೋದ್ರಿಂದ ಅದನ್ನು ಮತ್ತೆ ರೆಡಿ ಮಾಡ್ಕೊಬೇಕು ನೀಟಾಗಿ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಇವತ್ತು ಇನ್ನೊಂದು ಮುಖ್ಯವಾದ ವಿಚಾರ ನಾನೇನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈ ಒಂದು ಮರಲ್ ಮೀನು ಅಂತಕ್ಕಂಥದ್ದು, ಸ್ನೇಕ್ ಹೆಡ್ ಫಿಶ್ ಅಂತಕ್ಕಂಥದ್ದು ಎಷ್ಟು ಶಾರ್ಪಾಗಿರುತ್ತೆ ಅಂತಂದರೆ, ಅವು ತಮ್ಮನ್ನು ತಾವು ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಯಾವ ರೀತಿಯಲ್ಲಿ ಆ್ಯಕ್ಟಿಂಗ್ ಮಾಡ್ತವೆ ಅಂತ ನೋಡಿ. ಇಲ್ಲೊಂದು ಮೀನು ನೋಡಿ, ಇದು ನೀರು ಸಣ್ಣ ನೀರು ಬೀಳ್ತಾ ಇತ್ತಲ್ಲ ಪೈಪಿಂದ, ಆ ಒಂದು ಇದಕ್ಕೆ ಜಂಪ್ ಮಾಡಿ ಟಾರ್ಪಲ್ ಮೇಲಿದೆ. ಇದು ನಾನು ಟಚ್ ಮಾಡಿದ್ರು ಸಮೇತ ಸತ್ತಿರೋ ರೀತಿ ಆ್ಯಕ್ಟಿಂಗ್ ಮಾಡ್ತಾಯಿದೆ. ಸೊ ಆಮೇಲೆ ಇದ್ರ ಬಗ್ಗೆ ನನಗೆ ಗೊತ್ತಿದ್ದರಿಂದ ಇದು ಸತ್ತಿಲ್ಲ ಅಂತ ನನಗೆ ಗೊತ್ತಾಯಿತು. ಸೊ ಹಂಗಾಗಿ ಮತ್ತೆ ಇದನ್ನ ಎತ್ತಿ ಪಾಂಡಿಗೆ ಬಿಟ್ಟಿದ್ದೀನಿ. ಸೊ ಇವತ್ತು ನಾನು ಕೊಟ್ಟಿರ್ತಕ್ಕಂಥ ಕಂಟೆಂಟ್ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಶೇರ್ ಮಾಡಿ ಎಂದು ಹೇಳ್ತಾ ಇವತ್ತಿಗೆ ಈ ವಿಡಿಯೋಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.